ಸಾರಿಗೆ ನೌಕರರ ಅನಿರ್ದಿಷ್ಟಾವಧಿ ಮುಷ್ಕರ ಹಿನ್ನೆಲೆ ಗದಗ ಜಿಲ್ಲೆಯಲ್ಲೂ ರಸ್ತೆಗಿಳಿಯದ ಬಸ್ಗಳು. ಡಿಪೋಗಳಿಂದ ಹೊರಗೆ ಬಾರದ ಸಾರಿಗೆ ಬಸ್ಗಳು. ಗದಗ ಜಿಲ್ಲೆ ಎಂಟು ಘಟಕಗಳಿಂದ ನಿತ್ಯ ಐನೂರ ಅರವತ್ತೊಂದು ಬಸ್ಗಳು ಸಂಚರಿಸುತ್ತಿದ್ದವು. ಗದಗ ಜಿಲ್ಲೆಯಿಂದ ಒಂದು ದಿನಕ್ಕೆ ಎಪ್ಪತ್ತರಿಂದ ಎಂಬತ್ತು ಲಕ್ಷ ಆದಾಯ ಬರುತ್ತಿತ್ತು. ನಿನ್ನೆ ರಾತ್ರಿ ಗ್ರಾಮೀಣ ಭಾಗಕ್ಕೆ ಹಾಗೂ ದೂರದ ಜಿಲ್ಲೆಗಳಿಗೆ ಹೋಗಿದ್ದ ಬಸ್ಗಳು ಮಾತ್ರ ಮರಳಿ ಬರುತ್ತಿವೆ. ಕರ್ತವ್ಯಕ್ಕೆ ಬಾರದ ಸಾರಿಗೆ ನೌಕರರು, ಡಿಪೋಗಳ ಬಳಿ ಸುಳಿಯದ ಸಾರಿಗೆ ನೌಕರರು, ನೌಕರರ ಬರುವಿಕೆಗಾಗಿ ಕಾಯುತ್ತಿರುವ ಅಧಿಕಾರಿಗಳು, ಬಸ್ಗಳಿಲ್ಲದಕ್ಕೆ ಪ್ರಯಾಣಿಕರ ಪರದಾಟ.
ಕಾರ್ಯಕ್ರಮ ಐತನಮ್ಮ ಅಲ್ಲಿ
ಏನಿಲ್ರಿ, ನಾವು ಗುಡ್ಡಕ್ಕೆ ಹೊಂಟಿದ್ವಿ.
ಗುಡ್ಡಕ್ಕೆ?
ಅಭಿಷೇಕ ಮಾಡ್ಸ್ಬೇಕಂತ ಗುಡ್ಡ ಶ್ರಾವಣ ಅಲ್ರಿ, ಅಭಿಷೇಕ ಮಾಡ್ಸಕಂತ ಹೊಂಟೇವ್ರಿ.
ಶ್ರಾವಣ. ಹಾ ಹಾ ಈಗ ಗೊತ್ತಿರ್ಲಿಲ್ಲ ಅಮ್ಮ ನಿಮ್ಗೆ ಇದನ್ನ?
ಇಲ್ರಿ, ಗೊತ್ತಿರ್ಲಿಲ್ರಿ.
ನಮಗೇನೋ ಗೊತ್ತಿಲ್ಲ.
ಪ್ರತಿಭಟನೆ ಗೊತ್ತಿರ್ಲಿಲ್ಲ. ಆ ಮತ್ ಊರಿಂದ ಹೆಂಗ್ ಬಂದ್ರಮ್ಮ?
ಬಸ್ ಬಂತ್ರಿ.
ಅಲ್ಲಿಂದ ಬಂತಾ?
ಹ್ಞೂ ರೀ.
ಮಸ್ತಿ ಬಸ್ ಇತ್ತಾನ?
ಹ್ಞೂ.
ಹಾ ಹಾ. ಮತ್ ಹೆಂಗ್ ಮಾಡ್ತೀರಿ ಈಗ?
ಮತ್ತೆ ಇವತ್ತು ಬಸ್ ಇಲ್ರಿ?
ಬಸ್ಸ ಇಲ್ಲಂತ.
ಬಸ್ ಇಲ್ಲಂದ್ರ ವಾಪಸ್ ಹೆಂಗೆ ಈಗ ಊರಿಗೆ ಹೋಗೋ ಸಮಸ್ಯೆ ನೋಡ್ರಿ.
ಹಾ, ವರ್ಷ ಮಾಡಿಸ್ತೀರ ನಮ್ಮ ಅಭಿಷೇಕ್ ವರ್ಷ ಮಾಡಿಸ್ತೀರಿ ಶ್ರಾವ ಶ್ರಾವಣದಾಗ?
ಇಲ್ರಿ, ಶ್ರಾವಣ ಅಂತನ ಹೊಂಟಿದ್ವಿ ರೀ ನಾವೀಗ.
ಹ್ಮ್ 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 ಅಲ್ಲ, ಶ್ರಾವಣದಾಗ ವರ್ಷ ಮಾಡಿಸ್ತೀರೇನು? ಪ್ರತಿ ವರ್ಷ ಮಾಡಿಸ್ತೀರಿ ಅಭಿಷೇಕ?
ಹ್ಞೂ ಹ್ಞೂ.
ಹ್ಮ್.